ಆಡಳಿತ ವರ್ಗದ ಜವಾಬ್ದಾರಿಯಿಂದ ಉಪವಿಭಾಗದ ಶಿರಸಿ-ಸಿದ್ದಾಪುರ ಸೇರಿ ತಾಲೂಕಿನ ಎಲ್ಲ ರಸ್ತೆಗಳು ಹೊಂಡಮಯವಾಗಿದ್ದು, ಕೂಡಲೇ ರಸ್ತೆಗಳನ್ನು ದುರಸ್ತಿಗೊಳಿಸುವಂತೆ ಆಗ್ರಹಿಸಿ ಆಗಸ್ಟ್ ಏಳರಂದು ಪಾದಯಾತ್ರೆ ಹಮ್ಮಿಕೊಂಡು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಎಂದು ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆ ತಿಳಿಸಿದರು. ಸೋಮವಾರ ನಗರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹೊಂಡ ಸರಿಪಡಿಸುವ ಕಾರ್ಯವನ್ನು ಲೋಕೋಪಯೋಗಿ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ ಮಾಡುತ್ತಿಲ್ಲ. ಶಿರಸಿ ಸಾರಿಗೆ ಘಟ್ಟದಲ್ಲಿ ಹತ್ತು ಲಕ್ಷ ಕಿಲೋಮೀಟರ್ ಓಡಿದ ಎಂಬತ್ತು ಬಸ್ಗಳಿವೆ. ಡಿಪೋದಲ್ಲಿ ಮೆಕ್ಯಾನಿಕಲ್ಗಳಿಲ್ಲ. ಚಾಲಕರಿಲ್ಲದೆ ಸಮಯಕ್ಕೆ ಸರಿಯಾಗಿ ಬಸ್ಗಳು ಸಂಚರಿಸುತ್ತಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ತನಗೆ ಸಂಬಂಧವಿಲ್ಲವಂತೆ ಶಾಸಕ ಭೀಮಣ್ಣ ನಾಯ್ಕ ತಿರುಗಾಡುತ್ತಿದ್ದಾರೆ ಎಂದು ಹರಿಹಾಯ್ದರು.
ನಾ ಹೇಳ್ತೇನೆ, ಆ ಸಿದ್ದರಾಮಯ್ಯನವರು ಕೇರಳಕ್ಕೆ ನೂರು ಮನೆ ಕಟ್ಸ್ಕೊಟ್ರು, ಆ ಕೇರಳದ ಆನೆ ಹದಿನೈದು ಲಕ್ಷ ಕೊಟ್ಟರು. ನೀವು ಕೂಡ ಕೇಳಿ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ನಾನು ಹದಿನೈದು ಲಕ್ಷ ಕೊಡಿ ಅಂತ ಕೇ ಸಾರಿ ಒಂದು ಐದು ಲಕ್ಷ ಕೊಡಿ ಅಂತ ಕೇಳಿ, ಹತ್ತು ಲಕ್ಷನ ಕೊಡಿ, ಏನೋ ಒಂದು ಕೇಳಿ, ಅಟ್ಲೀಸ್ಟ್ ಒಂದು ಎರಡು ಲಕ್ಷ ಬರಲಿ. ಏನು ಇಲ್ಲದೆ ನೀವು ಐದು ಸಾವಿರ ಹತ್ತು ಸಾವಿರ ಕೊಟ್ಬಿಟ್ಟು ಫೇಸ್ಬುಕ್ಕಲ್ಲಿ ನೀವು ಫೋಟೋ ಹಾಕ್ಕೊಂಡ್ರೆ ಅವನ ಅವನು ಯಾರು ಎಲ್ಲೋ ಹೋಗ್ಬೇಕು, ಆ ವ್ಯಕ್ತಿ ಎಲ್ಲೋ ಬದುಕಬೇಕು. ಇದೆಲ್ಲವನ್ನೂ ಕೂಡ ನಾವು ಕೇಳಬೇಕಾಗ್ತದೆ. ಅದರಿಂದ ಶಾಸಕರು ಅಂತ ಆದಮೇಲೆ ಶಾಸಕರ ಜವಾಬ್ದಾರಿ ಅರಿತವರು ಕೆಲಸವನ್ನು ಮಾಡಬೇಕು. ಯಾರಾದರೂ ಒಬ್ಬ ವ್ಯಕ್ತಿಗೆ ಎನ್ ಡಿ ಆರ್ ಎಫ್ ಇಂದ ಫಂಡ್ ಬಂದಿಲ್ಲ ಅಂದರೆ ಅವ್ರ ಕೈಯಿಂದ ಆದರೂ ಕೊಡೋ ಬದಲಿಗೆ ಸರ್ಕಾರದಿಂದ ಮುಖ್ಯಮಂತ್ರಿಗೆ ಕೇಳಿ ವಿಶೇಷವಾದ ಪರಿಹಾರ ನಿಧಿಯಲ್ಲಿ ಕೊಡಿಸುವಂಥ ಕೆಲಸ ಮಾಡುವಂಥ ಒಂದು ವಿಧಾನ. ಎರಡನೇ ವಿಧಾನ, ನಾವು ಈಗ ಏನು ಮಾಡ್ತಾ ಇದ್ದೇವೆ ಅಂತಂದರೆ ಈ ಪಿ ಡಬ್ಲ್ಯೂ ಡಿ ರಸ್ತೆ ಇರ್ಬೋದು, ಪಿ ಆರ್ I D ಇರ್ಬೋದು, ಮತ್ತು K S R T C ಇರ್ಬೋದು, ಇದೆಲ್ಲವೂ ಕೂಡ ಎಂಥ ಒಂದು ಸಮಸ್ಯೆ ಆಗಿದೆ ಅಂದರೆ ಜನ ಇನ್ನೇನು ದಂಗೆ ಏಳುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಅಷ್ಟು ಜನ ರೋಸ್ ಹೋಗಿದ್ದಾರೆ, ಅಷ್ಟು ಕ್ರೋಧಗೊಂಡಿದ್ದಾರೆ.
ಇದೇ ರೀತಿ ವರ್ತನೆ ಮುಂದುವರೆದರೆ ಕ್ಷೇತ್ರದ ಜನರು ದಂಗೆ ಏಳುವ ಸಾಧ್ಯತೆ ಇದೆ. ಅಷ್ಟೊಂದು ಆಕ್ರೋಶ ಜನರಲ್ಲಿ ಉಕ್ಕಿ ಹರಿಯುತ್ತಿದೆ ಎಂದು ಅನಂತಮೂರ್ತಿ ಅಂದು ಬೆಳಗ್ಗೆ ಹನ್ನೊಂದಕ್ಕೆ ಮಾರಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪಾದಯಾತ್ರೆ ಮೂಲಕ ಸಹಾಯಕ ಆಯುಕ್ತರ ಕಚೇರಿಗೆ ಮೆರವಣಿಗೆ ಮೂಲಕ ತೆರಳಿ ಮನವಿ ನೀಡಲಾಗುತ್ತದೆ ಎಂದರು. ಲೋಕೋಪಯೋಗಿ ಇಲಾಖೆ, ನಗರಸಭೆ, ಕೆಎಸ್ಆರ್ಟಿಸಿ, ಜಿಲ್ಲಾ ಪಂಚಾಯತ್, ಇಂಜಿನಿಯರಿಂಗ್ ಇಲಾಖೆಯ ಅಧಿಕಾರಿಗಳ ಸಭೆ ಕರೆತಂದು ತಕ್ಷಣ ಈ ಭಾಗದ ಆಡಳಿತ ವ್ಯವಸ್ಥೆ ಸರಿಯಾಗುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಕೆಎಸ್ಆರ್ಟಿಸಿಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿಗೊಳಿಸಿ ಹೊಸ ಬಸ್ಸುಗಳನ್ನು ಖರೀದಿ ಮಾಡಿಸಬೇಕು. ಚಾಲಕ ನಿರ್ವಾಹಕ ಹುದ್ದೆಗಳನ್ನು ಭರ್ತಿ ಮಾಡಿ ಬಸ್ಸು ಸಮಯಕ್ಕೆ ಸರಿಯಾಗಿ ಓಡಾಡಬೇಕು ಎಂದು ಅವರು ಒತ್ತಾಯಿಸುವುದಾಗಿ ಹೇಳಿದರು.
ಕೇವಲ ಶಿರಸಿ ಮಾತ್ರ ಅಲ್ಲ, ಈ ರಸ್ತೆ ಹಾಳಾಗಿರುವಂಥದ್ದು ಸಿದ್ದಾಪುರ ಇರ್ಬೋದು, ಯಲ್ಲಾಪುರ ಇರ್ಬೋದು, ಬನವಾಸಿ ಇರ್ಬೋದು, ಮುಂಡಗೋಡು ಈ ವಿಭಾಗದಲ್ಲಿ ಈ ರೀತಿ ಆಗಿದೆ. ಈ ರಸ್ತೆ ಹಾಳಾಗಿದ್ದು ತುಂಬ ದುರದೃಷ್ಟಕರ. ಅದರಿಂದ ಇವೆಲ್ಲವೂ ಕೂಡ ಸರಿಯಾಗಬೇಕು ಅಂಥೇಳಿ ದಿನಾಂಕ ಏಳನೇ ತಾರೀಕು ಅಂದರೆ ಗುರುವಾರ ದಿವಸ ಮಾರಿಕಾಂಬಾ ದೇವಸ್ಥಾನದಿಂದ ನಾವು ಹೊರಟು ಪಾದಯಾತ್ರೆ ಮುಖಾಂತರವಾಗಿ ಎ ಸಿ ಆಫೀಸವರೆಗೆ ತಲುಪಿ ಎ ಸಿ ಅವರ ಮುಂದೆ ನಾವು ಧರಣಿ ಕೊಡ್ತೇವೆ. ತಾವು ಒಂದು ಸಮನ್ವಯ ಸಭೆಯನ್ನು ಕರಿಬೇಕು, ಸಾರ್ವಜನಿಕ ಸಭೆಯನ್ನು ಕರಿಬೇಕು, ಎಲ್ಲ ಅಧಿಕಾರಿಗಳನ್ನು ಕರೆಸು ಕರೆಸಬೇಕು. ಕರೆಸುವಂತಹ ಶಕ್ತಿ ನಿಮಗಿದೆ, ಆಯಿತಾ? ಕರೆಸಿ ಅವರಿಗೆ ತಕ್ಷಣ ಆದೇಶ ಮಾಡಬೇಕು, ತುರ್ತು ಕ್ರಮ ಕೈಗೊಳ್ಳಬೇಕು. ಜನರ ಪೇಷನ್ಸ್ ದಿನ ದಿನ ಕ್ಷೀಣಿಸ್ತಾ ಇದೆ.
ಈ ವೇಳೆ ಉಷಾ ಹೆಗ್ಡೆ, ಹಾಲಪ್ಪ ಜಕ್ಕಣ್ಣವರ್, ಜಯಶೀಲ್ ಗೌಡರ್, ಶೋಭಾ ನಾಯ್ಕ್, ವಿಎಂ ಹೆಗ್ಡೆ ಕಬ್ಬೆ ಮತ್ತಿತರರು ಉಪಸ್ಥಿತರಿದ್ದರು. Nudisiri news desk, Sirsi.